ನಮಸ್ಕಾರ, welcome back to my channel. ಈ ದಿನ ನಾವು ನವಗ್ರಹ ವೃಕ್ಷವೆಂದೇ ಕರೆಯುವ ದೂರ್ವೆ ಅಥವಾ ಗರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ದೂರ್ವೆ ಅಥವಾ ಗರಿಕೆ ಒಂದು ರೀತಿಯ ಹುಲ್ಲು, ತಂಪು ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೆಯುತ್ತದೆ. ಗರಿಕೆಯಲ್ಲಿ ಔಷಧೀಯ ಗುಣಗಳು ಹೆಚ್ಚಾಗಿದೆ. ಹೊಟ್ಟೆಯ ಸಮಸ್ಯೆಗೆ, ಮಲಬದ್ಧತೆ ನಿವಾರಣೆಗೆ ಗರಿಕೆಯ ಹುಲ್ಲಿನ ರಸವನ್ನು ಕುಡಿಯುತ್ತಾರೆ. ಗರಿಕೆ ಹುಲ್ಲಿನ ರಸವನ್ನು ಹಲ್ಲು ನೋವಿನಲ್ಲಿ ಶಮನಕಾರಿಯಾಗಿ ಕೊಡುತ್ತಾರೆ. ಆಯಸ್ಸು ವೃದ್ಧಿಗೆ ಇದರಿಂದ ಹೋಮ ಮಾಡಿಸುತ್ತಾರೆ. ಶುಭ ಕಾರ್ಯದಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ದುರ್ವಾರ್ತ್ ಕುಲವೃದ್ಧಿ ಎನ್ನುವ ಮಾತಿದೆ. ಪ್ರತಿನಿತ್ಯ ಗಣಪನಿಗೆ ಎಳೆಯ ದೂರ್ವಪತ್ರವನ್ನು 21 ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಆಯುರ್ವೇದದ ಪ್ರಕಾರ ಗರಿಕೆಯ ರಸವನ್ನು ಸೇವಿಸುವುದರಿಂದ ದೇಹದ ಉಷ್ಣಾಂಶ ಕಡಿಮೆಯಾಗುತ್ತದೆ. ಗರಿಕೆ ಹುಲ್ಲಿನ ಕಷಾಯ ಮೂತ್ರಸ್ರಾವವನ್ನು ಹೆಚ್ಚಿಸುತ್ತದೆ. ಜಲೋದರ ರೋಗಕ್ಕೆ ಔಷಧಿಯಾಗಿಯೂ ಬಳಕೆಯಾಗುತ್ತದೆ. ಬೇರು ಮತ್ತು ಗುಪ್ತಕಾಂಡಗಳಿಂದ ಮೂತ್ರಜನಕಾಂಗ ಮತ್ತು ಜನನಾಂಗಗಳ ಕೆಲವು ರೋಗಗಳ ನಿವಾರಣೆಯಾಗುತ್ತದೆ. ರಕ್ತಸ್ರಾವವನ್ನು ತಡೆಯಲು ಇದನ್ನು ಬಳಸುತ್ತಾರೆ. ಮೂಗಿನಲ್ಲಿ ರಕ್ತ ಸೋರುತ್ತಿದ್ದರೆ ಈ ಗರಿಕೆಯನ್ನು ಬಳಸುವುದರಿಂದ ರಕ್ತ ಸೋರುವಿಕೆಯನ್ನು ನಿಲ್ಲಿಸಬಹುದು. ಗರಿಕೆ ರಸವನ್ನು ಹಾಗೆಯೂ ಸಹ ಜಗಿದು ತಿನ್ನಬಹುದು. ಗರಿಕೆಯು ವಿಕಿರಣ ತಡೆಗಟ್ಟುವ ಶಕ್ತಿಯೂ ಇದೆ ಎಂಬುದು ಹೇಳಲಾಗುತ್ತದೆ. ಬಹುಶಃ ಆ ಕಾರಣದಿಂದಲೇ ಗ್ರಹಣ ಕಾಲದಲ್ಲಿ ಆಹಾರ ವಸ್ತುಗಳ ಮೇಲೆ ಈ ಗರಿಕೆಯನ್ನು ಇಡಲಾಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.